ದ್ರೋಣಾಚಾರ್ಯರು ಭರದ್ವಾಜ ಋಷಿಯ ಮಗ. ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ದು. ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡುವಾಗ ತನಗೆ ಆಸಕ್ತಿ ಉಂಟಾದ ಯುದ್ಧ ವಿದ್ಯೆಗಳು ಹಾಗೂ ಶಸ್ತ್ರಾಸ್ತ್ರಗಳಲ್ಲಿ ಪರಿಣತಿಯನ್ನು ಪಡೆದರು. ಗುರುಕುಲದಲ್ಲಿ ಆಪ್ತ ಸ್ನೇಹಿತನಾಗಿದ್ದ ಪಾಂಚಾಲದ ರಾಜಕುಮಾರ ದ್ರುಪದ ತನ್ನೊಡನೆ ಪಾಂಚಾಲಕ್ಕೆ ಬರಲು ದ್ರೋಣನನ್ನು ಆಹ್ವಾನಿಸಿದ್ದಲ್ಲದೇ, ತನ್ನ ಅರ್ಧ ರಾಜ್ಯವನ್ನೇ ಕೊಟ್ಟು ತನಗೆ ಸಮಾನನಾದ ರಾಜನನ್ನಾಗಿ ಮಾಡಿಕೊಂಡು ಸ್ನೇಹ ಮುಂದುವರಿಸುವುದಾಗಿ ಮಾತುಕೊಟ್ಟ. ಆದರೂ ದ್ರೋಣ ಮುಂದೆ ಯುದ್ಧ ವಿದ್ಯೆಗಳ ಶಿಕ್ಷಕನಾಗುವ ಮೂಲಕ ಬ್ರಾಹ್ಮಣನಾಗಿರಲು ಆರಿಸಿಕೊಂಡು ದ್ರೋಣಾಚಾರ್ಯನಾದ. ತೀರಾ ಬಡತನದ ಕಾರಣದಿಂದಾಗಿ ತನ್ನ ಮಿತ್ರ, ಈಗ ಪಾಂಚಾಲದ ದೊರೆಯಾಗಿರುವ ದ್ರುಪದನ ಬಳಿಗೆ ಅರ್ಧ ರಾಜ್ಯಕ್ಕಾಗಿ ಅಲ್ಲ, ಸ್ವಲ್ಪ ಆರ್ಥಿಕ ಸಹಾಯ ಪಡೆಯಲು ಹೋದ. ಆದರೆ ರಾಜನಾಗಿದ್ದ ದ್ರುಪದ ಗರ್ವಿತನಾಗಿ ಸ್ನೇಹವನ್ನು ಮರೆತು ದ್ರೋಣನನ್ನು ಅವಮಾನಿಸಿ ದೂರತಳ್ಳಿದ. ಈ ಅವಮಾನದಿಂದ ಕನಲಿ ಹೋದ ದ್ರೋಣ, ದ್ರುಪದನ ಮೇಲಿನ ಸಿಟ್ಟು ಸೇಡುಗಳಿಂದ ಮುಂದೆ ಜೀವನದಲ್ಲಿ ತಪ್ಪು ಮಾಡುತ್ತಾ ಸಾಗಿದ. ದ್ರೋಣಾಚಾರ್ಯ ಹಸ್ತಿನಾವತಿಗೆ ಬಂದು ತನ್ನ ಯುದ್ಧವಿದ್ಯೆಯ ಪರಿಣತಿಯನ್ನು ಪ್ರದರ್ಶಿಸಿ ಭೀಷ್ಮರನ್ನು ಮೆಚ್ಚಿಸಿ ರಾಜಕುಮಾರರಿಗೆ ಶಿಕ್ಷಕನಾಗಿ ನಿಯುಕ್ತನಾದ. ಇದರಿಂದ ದ್ರೋಣರ ಬಡತನವೇನೋ ನಿವಾರಣೆಯಾಯಿತು. ಆದರೆ.